ಕೋಟಿ ನನಗೊಂದು ದೊಡ್ಡ ಉಪಕಾರ ಮಾಡಿಕೊಟ್ಟ. ಅದಕ್ಕೆ ಇವತ್ತು ನಾನು ಕೈ ಮುಗಿತೀನಿ. ಏನು ಅಂದರೆ, ಕೋರ್ಟ್ ಮುಂದಿನ ರಸ್ತೆ, ಲಾ ಕೋರ್ಟ್ ಮುಂದಿನ ಅಗ್ರಹಾರ ಸರ್ಕಲ್ ಅವ್ರಿಗೆ ವಾಣಿ ವಿಲಾಸ ರೋಡ್ ಅಂತ ಹೆಸರದು. ನಾಲ್ವಡಿಯವರ ತಾಯಿ ವಾಣಿ ವಿಲಾಸ ಸನ್ನಿಧಾನ, ಅವರ ನೆನಪಿನಲ್ಲಿ ಆ ಹೆಸರಿಟ್ಟರು. ಆಗ ಸಿದ್ದರಾಮಯ್ಯನವರ ಬಲಗೈ ಬಂಟ ಸಿ ಬಸವೇಗೌಡ ಅಂತ ಟ್ರಸ್ಟ್ ಬೋರ್ಡ್ ಅಧ್ಯಕ್ಷ ಆಗಿದ್ದರು, ಸಿಟಿ ಇಂಪ್ರೂವ್ಮೆಂಟ್ ಟ್ರಸ್ಟ್ ಬೋರ್ಡ್ ಅಧ್ಯಕ್ಷ. ಏಷ್ಯನ್ ಬ್ಯಾಂಕಿಂದ ಸಾಲ ತಗೊಂಡು, ಸಾಲನೋ ಇಲ್ಲ ಗ್ರ್ಯಾಂಟೋ ಎಂಥದ್ದು, ವಾಣಿವಿಲಾಸ ರೋಡ್ನ ಡಬಲ್ ರೋಡ್ ಮಾಡ್ತಾರೆ. ಡಬಲ್ ರೋಡ್ ಮಾಡಿದ್ಮೇಲೆ ಹೆಸರು ಚೇಂಜ್ ಮಾಡಬೇಕು. ಯಾವ ಹೆಸರು ಇಡಬೇಕು? ಇವತ್ತು ಅದನ್ನು MG road ಅಂತೀವಿ, ಮಹಾತ್ಮ ಗಾಂಧಿ ರೋಡ್ ಅಂತೀವಿ. ಗಾಂಧಿ ಇರಲಿಲ್ಲ ಅವತ್ತು. ಇವರೆಲ್ಲ ಸೇರ್ಕೊಂಡು ಒಂದು ಮೀಟಿಂಗ್ ಮಾಡ್ತಾರೆ, ಟ್ರಸ್ಟ್ ಬೋರ್ಡ್ ಸದಸ್ಯರು, ಆ ಜನತಾ ಪಕ್ಷದ ಕೆಲವು ಪ್ರಮುಖ ನಾಯಕರೆಲ್ಲ. ಅವರೇ ಜನತಾ ಪಕ್ಷ, ಬಸವೇಗೌಡ, ಸಿದ್ದರಾಮಯ್ಯ ಪ್ರಬಲವಾದ ವ್ಯಕ್ತಿ, ದೇವೇಗೌಡರು ಡೆಲ್ಲಿನಲ್ಲಿ ಪ್ರೈಮ್ ಮಿನಿಸ್ಟರ್ ಆಗಿದ್ದರು, ಇನ್ಫ್ಲೂಯೆನ್ಸ್ ಇತ್ತು. ಸಿದ್ದರಾಮಯ್ಯ ಡಬ್ಬಲ್ ರೋಡ್ ಹೆಸರಿಡಬೇಕು ಅಂತ ಹೆಸರಿಡ್ತಾರೆ. ಯಾರೂ ಅದನ್ನು ವಿರೋಧ ಮಾಡಲ್ಲ. ಇವರು ಇದ್ದಾರೆ ಮೀಟಿಂಗಲ್ಲಿ. ಎಲ್ಲ ಆದ ಮೇಲೆ ಮುಕ್ತಾಯದ ಸಮಯದಲ್ಲಿ ಪ್ರಕಾಶ್ ಅಂತ ಕಾರ್ಪೊರೇಟ್ರು, ಎಕ್ಸ್ ಮೇಯರು, ಅವರು ಕುವೆಂಪು ನಗರಲ್ಲಿ, ಇದರಲ್ಲಿ ಕುವೆಂಪು ನಗರ ಡಬಲ್ ರೋಡ ಪಕ್ಕ ಒಂದು ಮನೆ ಇದೆ. ಅವರು ಕೊನೆಯಲ್ಲಿ ಗೊಣಗ್ತಾನೆ, ಸಿದ್ದರಾಮಯ್ಯವ್ರ ಹೆಸರು ಇಡೋದು ಅಷ್ಟು ಸೂಕ್ತ ಅಲ್ಲ, ಒಪ್ಪಿಗೆ ಆಗೋಗಿದೆ, ತೀರ್ಮಾನ ಆಗೋಗಿದೆ. ಎದ್ದು ಹೋಗೋ ಹೊತ್ತಲ್ಲಿ ಅವನು ಗೊಣಗ್ತಾನೆ, ಇಮೇಜ್ ಕೆಟ್ಟೋಗುತ್ತೆ, ಅವರೇ ಇದ್ದು ತಮ್ಮ ಹೆಸರು ಇಡಿಸ್ಕೊಂಡ್ರು ಅಂತ. ಅದಕ್ಕೆ ಇನ್ಯಾರೋ ಒಬ್ಬರು ಬೆಂಬಲ ಕೊಡ್ತಾರೆ. ಒಂದು 3-4 ಧ್ವನಿ ಸೇರುತ್ತೆ. ಇವ್ರು ಕಲ್ಲು ಹೊಡೆದ ಮೇಲೆ ಬೇರೆಯವರು ಕಲ್ಲು ಹೊಡೆದ್ರು. ಆ ಸಿದ್ದರಾಮಯ್ಯವರು, ಏ ಬೇಡಪ್ಪ ನನ್ನ ಹೆಸರಿಗೆ ಹೇಳ್ತೀನಿ ಬೇಡ, ರೆಸಲ್ಯೂಷನ್ ಆದಾಗ ಇದು ಹೇಳಲಿಲ್ಲ. ಆಮೇಲೆ ದೇವೇಗೌಡರ ಹೆಸರೇ ಕೊಡ್ತಾರೆ. ಅದು ಇದು ಹೋದ್ಮೇಲೆ ಅದು ಹೋಯ್ತು. ವಾಣಿ ವಿಲಾಸ ರಸ್ತೆ ಅಂದರೆ ವಾಣಿ ವಿಲಾಸ ಅಂದ್ರೆ ಏನು ಅಂತ ಗೊತ್ತಿಲ್ಲ ಅವ್ರಿಗೆ, ಯಾವುದೋ ರಸ್ತೆ.
ಆಗ MG road ಗಾಂಧಿಗೆ ವಿರೋಧ ಇರೋಲ್ಲ ಅಂದ್ಬಿಟ್ಟು ಮಹಾತ್ಮ ಗಾಂಧಿ ಜೋಡಿ ರಸ್ತೆ ತೀರ್ಮಾನ ಆಯಿತು. ಇದು ಪೇಪರಲ್ಲಿ ಬಂತು. ಇನಾಗ್ರೇಷನ್ ರಸ್ತೆದು 4 ದಿನ ಇದೆ, ದೇವೇಗೌಡರೇ ಬಂದು ಇನಾಗ್ರೇಟ್ ಮಾಡಬೇಕು. ಪೇಪರಲ್ಲಿ ಬಂತು. ಆಗ ನನಗೆ ಮಾಮೂಲಿ ರಸ್ತೆ ಆದರೂ ನಮಗೇನು ನಷ್ಟ ಇಲ್ಲ, ವಾಣಿ ವಿಲಾಸ ಸನ್ನಿಧಾನ ಕಾಂಟ್ರಿಬ್ಯೂಷನ್ನು ಎಷ್ಟಿತ್ತು? 10 ವರ್ಷ ರಾಜ್ಯ ಆಳ್ತಾಳೆ ಅವಳು, 8 ವರ್ಷ. 1894ಕ್ಕೆ ಅವ್ರ ಗಂಡ ಚಾಮರಾಜನ ಒಡೆಯರ್ ಸಾಯೋದು. ನಾಲ್ವಡಿಯರ ವಯಸ್ಸು 10 ವರ್ಷ. ಮಹಾರಾಜನಾಗಿ ಪಟ್ಟ ಕಟ್ಟೋದನ್ನು ಆಡಳಿತ ನಡ್ಸೋಕ್ಕೆ ಬಿಡೋಲ್ಲ, 18 ಆಗಬೇಕು. 1902ರವರೆಗೆ, 1894ರಿಂದ 1902ರವರೆಗೆ ರಾಜಮಾತೆಯಾಗಿ ವಾಣಿ ವಿಲಾಸ ಸನ್ನಿಧಾನ ಆಡಳಿತ ನಡೆಸ್ತಾಳೆ. ರೀಜೆಂಟ್ ಅಂತಾರೆ ಇಂಗ್ಲೀಷಲ್ಲಿ. ಆ ರಸ್ತೆ ಅವಳ ಹೆಸರಿರೋದು. ನಾಲ್ವಡಿಯವ್ರು ಏನೆಲ್ಲ ಅಚೀವ್ಮೆಂಟ್ ಮಾಡಿದ್ರು ಅದು ಈಕೆನೆ ಮಾಡಿ ಪ್ರಾರಂಭ ಮಾಡಿದ್ದು. ಅವ್ರು ಮುಂದುವರಿಸ್ತಾರೆ. ಟ್ರಸ್ಟ್ ಬೋರ್ಡ್ ಸ್ಥಾಪನೆ ಆದ ಆಕೆ ಕಾಲದಲ್ಲಿ, ಅಂಡರ್ಗ್ರೌಂಡು UGD pipe ಹಾಕಿ ಅವಳ ಕಾಲದಲ್ಲಿ ವಾಣಿ ವಿಲಾಸ ವಾಟರ್ ವರ್ಕ್ಸು KRS ನೀರು ತಂದು ಸಪ್ಲೈ ಮಾಡ್ತೀವಲ್ಲ, ಆಕೆ ಸ್ಥಾಪನೆ ಮಾಡಿದ್ದು. ಅವ್ರು ಬಸವೇಗೌಡ್ರಿಗೆ ವಾಣಿ ವಿಲಾಸ ಅದೇನು ಯಾವುದೋ ರಸ್ತೆ, ವಾಣಿ ವಿಲಾಸ ಅಂದ್ರೆ ಏನು ಅಂತ ಗೊತ್ತಿಲ್ಲ. ಆಗ ನನಗೆ ಕೇಸ್ ಹಾಕಬೇಕು ಅನ್ನಿಸ್ತು. ತಡೆ ಹಿಡಿಬೇಕು ಅಂದರೆ ಬಸವೇಗೌಡ ಹತ್ರ ಹೋಗಿ ಮಾತಾಡಿದೆ. ಯಾವುದೋ ಕೃಷ್ಣ ವಿಲಾಸ ಅಂದ್ರೇನು, ಯಾವುದೋ ಬಿಲ್ಡಿಂಗು, ಲಕ್ಷ್ಮೀ ವಾಣಿ ವಿಲಾಸ ಅಂದರೆ ಬಿಲ್ಡಿಂಗ್ ಹೆಸರು ಇಡಬೇಕಾ ಮೇಷ್ಟ್ರೇ ಅಂತ ನಗೆ ಹೇಳ್ತಾರೆ ಅವರು. ಆ ಕೇಸ್ ಹಾಕೋಕ್ಕೆ ಶುರು ಆಯಿತು. ಕೇಸ್ ಹಾಕಬೇಕು. ದೊಡ್ಡ ದೊಡ್ಡ ಲಾಯರ್ಗಳ ಹತ್ರ ಮಾತಾಡಿದೆ. ಟೈಮಲ್ಲಿದೆಯಪ್ಪ, 3 ದಿನ ಟೈಮ್ ಇರೋದು, ಇಲ್ಲಾಗೋಲ್ಲ, ನೀನು ಬೆಂಗಳೂರಿಗೆ ಹೋಗಿ ಸ್ಟೇ ತಗೋಬ. ಬೆಂಗಳೂರಲ್ಲಿ ಕಾಂಟ್ಯಾಕ್ಟ್ ಇಲ್ಲ, ಆಮೇಲೆ ಲಾಯರ್ಗಳು ಕೊಡೋಕೆ ದುಡ್ಡಿಲ್ಲ. ಆಗ ಬೇರೆ ನಮ್ಮ ಶ್ರೀಧರ ಅಂತ ಒಬ್ಬರು ಅಡ್ವೊಕೇಟು, ಚಿಕ್ಕರಂಗಪ್ಪ ಅಂತ ಮುನ್ಸಿಪಲ್ ಕೌನ್ಸಿಲರ್ ಇದ್ದರು. ಅವ್ರು ಶುದ್ಧ ಕನ್ನಡಲ್ಲೇ ಮಾತಾಡ್ತಿದ್ರು ಕೋರ್ಟಲ್ಲಿ. ವಾದ ಮಾಡಿದಾಗ ಒಂದೂ ಇಂಗ್ಲೀಷ್ ಪದ ಇಲ್ಲ. ಅವರಿಬ್ಬರು ಸೇರ್ಕೊಂಡು ಕೇಸ್ ಹಾಕಿದ್ರು. ವಾಣಿ ವಿಲಾಸ ಪರಿಚಯ ಮಾಡಬೇಕಲ್ಲ ಕೋರ್ಟ್ಲಿ ಹೇಳುವಾಗ, ಇಲ್ಲ ಪುಸ್ತಕ ಇಲ್ಲ. ಅವತ್ತು ನಾಳೆ ನಾವು ವಾದ ಕೇಸ್ ಪ್ರೆಸೆಂಟ್ ಮಾಡಬೇಕು, ನಾಳೆ ಕೋರ್ಟಿ ಹತ್ರಕ್ಕೆ ಹೋಗಿ ಸಾಯಂಕಾಲ ನೋಡಪ್ಪ ಈ ಥರ ಆಗಿದೆ, ಒಂದು 2 ಪ್ಯಾರ ಒಂದಿಷ್ಟುದ್ದ ಬರ್ಕೊಡ್ತೀನಿ, ವಾಣಿ ವಿಲಾಸ ಕೊಡುಗೆ ಏನು mysore ಗೆ ಅಂತ ಪ್ರಿಂಟ್ ಮಾಡಿರಿ ಸರ್, ಪ್ರಿಂಟು ಕೊಡಬೇಕು, ಟೈಮ್ ಆಗೋಗಿದೆ. ಅಯ್ಯ ಇದಕ್ಕೋಸ್ಕರ ಕಡೆ ಇಲ್ಲ, ರಸ್ತೆ ಹೆಸರು ಚೇಂಜ್ ಆಗ್ಬಿಡುತ್ತದು, ಅರ್ಧ ಗಂಟೆ ಲೇಟಾಗಿ ಕೊಡಯ್ಯ, ಇರೋ ಬ್ಯಾಟ್ರಿ ಅದಕ್ಕೆ ಕಿತ್ತಾಕು. ಅಲ್ಲೇ ಕೂತ್ಕೊಂಡು ಬರೆದು 4 ಪ್ಯಾರನೋ 3 ಪ್ಯಾರನೋ ಬರೆದು ಅಲ್ಲೇ ಕಂಪೋಸ್ ಮಾಡಿ ಬೆಳಗ್ಗೆ ಪ್ರಿಂಟಾಗಿ ಬಂತು ಪೇಪರು. ಕೋರ್ಟ್ಗೆ ಅದನ್ನೇ ಪ್ರೆಸೆಂಟ್ ಮಾಡಿದ್ವಿ, ವಾಣಿ ವಿಲಾಸ ಹಿಸ್ಟ್ರಿ. ಆ ಅಡ್ವೊಕೇಟ್ಗಳಿಗೆ, ಟ್ರಸ್ಟ್ ಬೋರ್ಡ್ನ ಅಡ್ವೊಕೇಟ್ಗೆ ನಾವೇ ಕೈಯಿಂದ ಸಪ್ಲೈ ಮಾಡಿ ಇದು ಕೊಡಬೇಕಲ್ಲ, ಎಲ್ಲ ನೋಟಿಸೆಲ್ಲ ಕೊಟ್ಟು ನಾಳೆ ದಿನ ಇನಾಗ್ರೇಷನ್ ಆಗಬೇಕು ರಸ್ತೆ, ಇವತ್ತು ಸಾಯಂಕಾಲ 5:30 ಗಂಟೆಗೆ, 5:30 ಆಗೋಗಿತ್ತು, ಸುಮಾರು 6 ಗಂಟೆ ಒಳಗೆ ಆಕೆ ಸ್ಟೇ ಕೊಟ್ಟಳು. ಅವ್ರಿಗೂ ಒಂದು ನಮಸ್ಕಾರ. ಆದರೆ ಪೇಪರಲ್ಲಿ ಅವತ್ತು ಬರದೇ ಇದ್ದಿದ್ದರೆ ತೂಕ ಇರ್ತಿರ್ಲಿಲ್ಲ ಅಲ್ಲಿ. ಜಡ್ಜ್ಗಳಿಗೆ ನಾವೇನೇ ಹೇಳಿದ್ರು ಅರ್ಥ ಆಗೋಲ್ಲ ಅದು. ಅಲ್ಲಿ ಅವ್ರ ಕಾಂಟ್ರಿಬ್ಯೂಷನ್ನು ಡಾಕ್ಯುಮೆಂಟ್ ಬೇಕು. ಕೋಟಿಯನ್ನು ನಾನು ಇವತ್ತು ವಾಣಿ ವಿಲಾಸ್ ರಸ್ತೆ ಹೆಸರು ಉಳ್ಕೊಂಡ್ರೆ 10 ವರ್ಷ ನಡೀತಾ ಮೇಲೆ ಇದು ಸ್ಟೇ ಕೊಟ್ಟರು ಮಾರನೇ ದಿನ. ಆದರೆ ದೇವೇಗೌಡರು ಪಾರ್ಕಲ್ಲಿ ಬಂದು ಗಾಂಧಿ ಪ್ರತಿಮೆ ಉದ್ಘಾಟನೆ ಮಾಡ್ತಾರೆ, ಅನಾವರಣ ಮಾಡ್ತಾರೆ. ವಾಣಿ ಅಗ್ರಹಾರ ಸರ್ಕಲ್ವರೆಗೂ ಕೋರ್ಟಿಂದ ಹೆಸರು ಉಳಿಸ್ಕೊಟ್ಟದ್ದು ವಾಣಿ ವಿಲಾಸ್ ರಸ್ತೆ, ಅದು ರಾಜಶೇಖರ್ ಕೋಟಿ. ನಾನು ಯಾವ ಕಾರಣಕ್ಕೂ ಮರೆಯೋಕ್ಕೆ ಸಾಧ್ಯ ಇಲ್ಲ. ನಾನು ಎಲ್ಲ ಕಡೆಯೂ ಇದನ್ನು ಹೇಳ್ತೀನಿ.